ನಮಸ್ಕಾರ, ನಾನು ನಿಮ್ಮ ಆನಂದ್ ಎಸ್ ಜಿ ಮಾಡುವ ಮತ್ತೊಮ್ಮೆ ನಮಸ್ಕಾರಗಳು. ಬಹುಶಃ ಇವತ್ತು ಲೈವ್ ಬರಲಿಕ್ಕೆ ಉದ್ದೇಶ ಏನಪ್ಪಾ ಅಂದ್ರೆ, ಈ ಟೈಮ್ದಲ್ಲಿ ಟೈಮ್ ಈಗ ಹತ್ತು ಮೂವತ್ತಾರಾಗಿದೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಜೇರಟಗಿ ಗ್ರಾಮ. ಬಹುಶಃ ಇದು ನೋಡಬಹುದು ನೀವು, ಇದು ನೋಡಬಹುದು, ಇದು ಮಂದೇವಾಲ ರಾಷ್ಟ್ರೀಯ ಹೆದ್ದಾರಿ. ಇದು ಅಂದ್ರೆ ಬಿಜಾಪುರದಿಂದ ಕಲಬುರಗಿ ಮಾರ್ಗವಾಗಿ ಹೋಗುತ್ತಿರುವ ಈ ರಸ್ತೆ. ನಾವು ಈಗ ಪ್ರೆಸೆಂಟ್ ಬಹುಶಃ ಗಾಡಿ ನೋಡಬಹುದು, ಚೇಂಜ್ ಮಾಡ್ತಾ ಇದೀವಿ. ಜೇರಟಗಿದಿಂದ ಕಲಬುರಗಿ ಹೋಗ್ತಾ ಇದೆ ಬಿಜಾಪುರದಿಂದ. ಜೇರಟಗಿಯಿಂದ ಗಾಡಿನ ಚೇಸ್ ಮಾಡ್ತಾ ಇದೀವಿ. ಚೇಸ್ ಮಾಡಿದ್ರು ಕೂಡ ಈ ಗಾಡಿ ಸಿಕ್ಕಿಲ್ಲ. ಗೋಹಂತಕರು ಈ ರೀತಿಯಾಗಿ ದನಗಳನ್ನ ತುಂಬಿಕೊಂಡು ಈ ರೀತಿ ಮತಾಂಧರು ದೇಶದ್ರೋಹಿಗಳು ಈ ರೀತಿ ದನಗಳು ತುಂಬಿಕೊಂಡು ಈ ರೀತಿ ಹೋಗ್ತಾ ಇದಾರೆ. ಬಹುಶಃ ಅರ್ಥ ಮಾಡ್ಕೋಬೇಕು. ಈ ರೀತಿಯಾಗಿ ಗಾಡಿಯನ್ನು ಚೇಸ್ ಮಾಡ್ತಾ ಇದೀವಿ, ಚೇಸ್ ಮಾಡ್ತಾ ಇದೀವಿ, ಗಾಡಿಯನ್ನು ಚೇಸ್ ಮಾಡ್ತಾ ಇದೀವಿ. ಚೇಸ್ ಮಾಡಿದ್ರು ಕೂಡ ಈ ರೀತಿಯಾಗಿ ನೋಡಿ, ಸಮಯ ಸಮಯ ಹತ್ತು ಮೂವತ್ತಾರಾಗಿದೆ. ಬಹುಶಃ ನಾನು ಒಂದು ಕಲಬುರಗಿ ಎಸ್ ಪಿ ಒಂದು ಮನೆ ಮನವಿ ಮಾಡ್ತೀನಿ. ವಿಜಾಪುರದಿಂದ ಕಲಬುರಗಿ ನಗರಕ್ಕೆ ಪ್ರತಿದಿನ ಜೇರಟಗಿ ಮಾರ್ಗವಾಗಿ ಸುಮಾರು ವಾಹನಗಳನ್ನ, ದನಗಳನ್ನ ತುಂಬಿಕೊಂಡು ಮತಾಂಧರು ಜೈರಾಬಾದ್ನಲ್ಲಿರುವಂತ ಗೋವಿನ ಕಾರ್ಖಾನೆಗೆ ಸಂಘಟನೆ ಮಾಡ್ತಾ ಇದ್ದಾರೆ. ಸೊ ಬಹುಶಃ ತಾವು ದಯವಿಟ್ಟು ಮಾಡಬೇಕು. ನಮ್ಮ ಮೇಲೇನೆ ಗಾಡಿ ಹತ್ತಕ್ಕೆ ಪ್ರಯತ್ನ ಮಾಡ್ತಾರೆ, ಗಾಡಿ ಹತ್ಸಕ್ಕೆ ಮತಾಂಧರು ನಮ್ಮ ಮೇಲೇನೆ ಗಾಡಿ ಹತ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ಬಹುಶಃ ಅರ್ಥ ಮಾಡ್ಕೋ ಪ್ರತಿಯೊಬ್ಬರು. ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಾಗಿ ಮತಾಂಧರು ಗೋವುಗಳನ್ನ ಸಾಗಾಟ ಮಾಡ್ತಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಮತ್ತು ಬೀದರ್ನಲ್ಲಿ ಮತ್ತು ಕಲ ವಿಜಾಪುರದ ಮುಖಾಂತರ ತುಂಬಿಕೊಂಡು ಹೈದರಾಬಾದ್ನ ಜೈರ ಜೈರಾಬಾದ್ವರೆಗೆ ಈ ರೀತಿಯಾಗಿ ಪ್ರತಿದಿನ ಸಾವಿರಾರು ಗೋವುಗಳನ್ನ ಮತಾಂಧರು ಕಟ್ ಮಾಡ್ತಿದ್ದಾರೆ, ತಿಂತಾ ಇದ್ದಾರೆ, ರೈತರು ಮಾರ್ತಾ ಇದ್ದಾರೆ. ಗೋರಕ್ಷಕರ ಮೇಲೆ ಈ ರೀತಿಯಾಗಿ ರಾತ್ರಿ ಸಮಯದಲ್ಲಿ ದಬ್ಬಾಳಿಕೆ ಮಾಡಿ ನಮ್ಮ ಮೇಲೆನೆ ಗಾಡಿ ಹತ್ತಿಗೆ ಹತ್ಸಕ್ಕೆ ಪ್ರಯತ್ನ ಮಾಡ್ತಾರೆ, ಅಂದ್ರೆ ನಮ್ಮನ್ನೇ ಕೊಲ್ಲಕ್ಕೆ ಪ್ರಯತ್ನ ಮಾಡ್ತಾರೆ. ಬಹುಶಃ ನಾನೊಂದು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತೀನಿ, ದಯವಿಟ್ಟು ಇಂಥ ಮತಾಂಧರಿಗೆ, ಇಂಥ ಕಟುಕರಿಗೆ ದಯವಿಟ್ಟು ತಾವು ಎಚ್ಚರಿಕೆ ಸಂದೇಶ ಕೊಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾದರೂ ಈ ರೀತಿ ಅಕ್ರಮವಾಗಿ ಗೋವುಗಳನ್ನು ಸಾಗಾಟ ಮಾಡುವ ಸಂದರ್ಭದಲ್ಲಿ ಜೇರಟಗಿ ಗೋರಕ್ಷಕರ ಕೈಯಲ್ಲಿ ಏನಾದರೂ ಸಿಕ್ಕರೆ ಅವರ ದನಗಳಿರುವಂತಹ ಗಾಡಿಯನ್ನ ನಾವು ಸುಟ್ಟು ಭಸ್ಮ ಮಾಡ್ತೀವಿ. ಇದು ಎಚ್ಚರಿಕೆ ಸಂದೇಶ ಕೊಡ್ತೀವಿ. ಬಹುಶಃ ಸುಮಾರು ಇಪ್ಪತ್ತು ಒಂದು ದಿನಗಳ ಹಿಂದ್ಗಡೆ ನಾವು ಜೇರಟಗಿಯಲ್ಲಿ ಇಪ್ ಮೂವತ್ತು ಒಂದು ಗೋವುಗಳನ್ನು ರಕ್ಷಣೆ ಮಾಡಿದೆವು. ಮತ್ತೆ ನಿರಂತರವಾಗಿ ಕಾರ್ಯಾಚರಣೆ ಮಾಡುತ್ತಿರುವ ಈ ಸಂದರ್ಭದಲ್ಲಿ ರಾತ್ರಿ ಸಮಯ ಹತ್ತು ನಲವತ್ತಾಗಿದೆ, ಹತ್ತು ನಲವತ್ತಾಗಿದೆ. ರಾಷ್ಟ್ರೀಯ ಹೆದ್ದಾರದಲ್ಲಿ ನಾವು ನಿಂತ್ಕೊಂಡು ಬಹುಶಃ ನೋಡಬಹುದು. ಇಂತಹ ಸಂದರ್ಭದಲ್ಲಿ ಗೋರಕ್ಷಕರ ಮೇಲೆ ಈ ಮತಾಂಧರು ಯಾರು ಗೋವುಗಳನ್ನ ತುಂಬಿಕೊಂಡು ಹೋಗ್ತಾರೆ, ಅವರು ಅವರು ಈ ರೀತಿಯಾಗಿ ಈ ರೀತಿಯಾಗಿ ನಮ್ಮ ನಮ್ಮ ಮೇಲೆ ಹತ್ತ ಹತ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ಅಂದ್ರೆ ಗೋ ರಕ್ಷಕರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಹೆಂಗಾದ್ರೂ ಕೊಲೆ ಮಾಡಿ ಇವರನ್ನ ಜನಗಳನ್ನ ಒಯ್ಬೇಕಂತ ಪ್ರಯತ್ನ ಇದೆ. ಬಹುಶಃ ಕಲಬುರಗಿ ಎಸ್ ಪಿ ಇನ್ನೊಂದು ಬಾರಿ ನಾವು ಮನವಿ ಮಾಡ್ತೀನಿ, ನಿಮ್ಮ ಪ್ರತಿಯೊಂದು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಬೇಕು, ಪ್ರತಿಯೊಂದು ವಾಹನಗಳನ್ನ ತಪಾಸಣೆ ಮಾಡಿ ಯಾರು ಗೋ ಹಂತಕರಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತೇಳಿ ನಮ್ದೊಂದು ಮನವಿ ಇದೆ. ದಯವಿಟ್ಟು ಬಹುಶಃ ಈ ವಿಡಿಯೋ ನೋಡ್ರಿ, ಯಾವ ರೀತಿಯಾಗಿ ಚೇಂಜ್ ಮಾಡ್ತಾರೆ, ಯಾವ ರೀತಿ ಚೇಂಜ್ ಮಾಡ್ತಾರೆ, ಈ ರೀತಿಯಾಗಿ ಚೇಂಜ್ ಮಾಡ್ತಾರೆ. ಗಾಡಿಗೆ ಗಾಡಿ ನಾವು ಚೇಂಜ್ ಮಾಡಿದ್ರು ಕೂಡ ನಮ್ಮ ಮೇಲೆ ಹತ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಗೋ ರಕ್ಷಕರಿಗೆ ಯಾವುದೇ ತರ ಸಪೋರ್ಟ್ ಇಲ್ಲ. ದಯವಿಟ್ಟು ನಾನು ಗೋ ಪ್ರೇಮಿಗಳಿಗೆ ಮತ್ತು ಗೋ ರಕ್ಷಕರಲ್ಲಿ ವಿನಂತಿ ವಿನಂತಿ ಮಾಡ್ತೀವಿ, ಈ ವಿಡಿಯೋ ಅತಿ ಹೆಚ್ಚಾಗಿ ಶೇರ್ ಮಾಡಿ. ಪ್ರತಿಯೊಬ್ಬ ಗೋರಕ್ಷಕರಿಗೆ ವಿಡಿಯೋ ತಲುಪಬೇಕು, ಗೋ ಪ್ರೇಮಿಗಳಿಗೆ ತಲುಪಬೇಕು. ಕರ್ನಾಟಕದಲ್ಲಿರುವಂತ ಎಲ್ಲಾ ಪೊಲೀಸರು ಬಹುಶಃ ನೋಡಬೇಕು. ಈ ರೀತಿಯಾಗಿ ಮತಾಂಧರು ರಾತ್ರಿ ಸಮಯದಲ್ಲಿ ಗೋಗಳನ್ನು ತುಂಬಿಕೊಂಡು ಹೋಗಿ ಕಾರ್ಖಾನೆಗೆ ಸಪ್ಲೈ ಮಾಡ್ತಾರೆ, ಕಡಿತಾರೆ, ತಿಂತಾರೆ. ಕರ್ನಾಟಕದಲ್ಲಿ ಜಾನುವಾರು ಹತ್ಯೆ ಕಾಯ್ದೆ ಇದೆ, ಗೋಗಳ ಹತ್ಯೆ ನಿಷೇಧ ಕಾನೂನಿದೆ. ಆದ್ರೂ ಕೂಡ ಈ ರೀತಿಯ ಗೋಗಳನ್ನ ಈ ರೀತಿ ದಿನಂಪ್ರತಿಯಾಗಿ ಕಲ್ ಜೇವ ಬಿಜಾಪುರ ಮುಖಾಂತರ ಕಲಬುರಗಿ ಮಾರ್ಗವಾಗಿ ಮುಂದೆ ಜೈರಾಬಾದ್ಗೆ ಈ ಈ ಗೋಗಳು ಸಾಗಣೆ ಆಗ್ತದೆ. ಅಂದ್ರೆ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಖಾನೆ ಇದೆ, ಗೋವನ್ನ ಕತ್ತರಿಸುವ ಕಾರ್ಖಾನೆ ಇದೆ. ಅಕ್ರಮ ಕಸಾಯಿಖಾನೆಗೆ ಈ ರೀತಿಯಾಗಿ ಗೋಗಳನ್ನು ಸಪ್ಲೈ ಮಾಡ್ತಾರೆ. ನಾವೊಂದು ಎಚ್ಚರಿಕೆ ಕೊಡ್ತೀವಿ, ಒಂದು ವೇಳೆ ಮುಂದಿನ ದಿನಗಳಲ್ಲಿ ಈ ರೀತಿ ಏನಾದ್ರೂ ಸಿಕ್ಕರೆ ನಿಮ್ಮ ಗಾಡಿಯನ್ನ ಸುಟ್ಟು ಭಸ್ಮ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾವು ಎಚ್ಚರಿಕೆ ಸಂದೇಶ ಕೊಡ್ತೀವಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.